ಸ್ನೇಹಿತರೆ, ಈ ರೀತಿಯಾಗಿ ಒಂದು ಹುಳಿ ಮಾಡ್ಕೊಳ್ರಿ, ಎಷ್ಟು ರುಚಿ ಇರುತ್ತೆ. ಅನ್ನಕ್ಕೆ, ಚಪಾತಿಗೆ ಮತ್ತು ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ ಎಲ್ರಿಗೂ. ಇವತ್ತು ಈ ಸೌತೆಕಾಯಿಂದ ಹುಳಿ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊಂಡು ಹೆಚ್ಕೊಂಡಿದ್ದೀನಿ. ಇದನ್ನು ಮಂಗಳೂರು ಸೌತೆಕಾಯಿ ಅಂತ ಕರೀತಾರೆ. ಬೀಜ ಎಲ್ಲ ತೆಕ್ಕೊಂಡು ನೀಟಾಗಿ ಹೆಚ್ಕೋಬೇಕು. ಸಿಪ್ಪೆಯನ್ನು ತೆಗೆಯೋಷ್ಟಿಲ್ಲ, ಹಾಗೆ ಹೆಚ್ಕೊಂಡ್ರೆ ನಡೆಯುತ್ತೆ. ಈಗ ನಾನು ಎಲ್ಲ ಹೋಳುಗಳನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಈಗ ಈ ಹೋಳುಗಳನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯೋದಕ್ಕೆ ಇಟ್ಕೊಳ್ಳೋಣ. ಇದೇ ರೀತಿಯಾಗಿ ಹೋಳುಗಳನ್ನು ಬೇಯಿಸ್ಕೋಬೇಕು. ಕುಕ್ಕರಲ್ಲಿ ಇಟ್ಬಿಟ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಈಗ ಒಂದು ಮಸಾಲೆ ರುಬ್ಕೊಳ್ಳೋಣ ಸ್ನೇಹಿತರೆ. ಮಿಕ್ಸಿ ಜಾರ್ಗೆ ಒಂದು ಹಿಡಿ ಆಗಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಅರ್ಧ ಆಗಷ್ಟು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಟೊಮೆಟೊ ಹಾಕ್ತಾಯಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ. ಮತ್ತು ಇದಕ್ಕೆ ಹುಳಿ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನಿನ್ನೆ ತಾನೇ ಮಾಡಿದ್ದೆ, ಫ್ರೆಶ್ ಆಗಿ ತುಂಬ ಚೆನ್ನಾಗಾಗಿತ್ತು. ಇದರ ರೆಸಿಪಿ ಬೇಕು ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿ ತಿಳಿಸ್ರಿ. ನಾನಿಲ್ಲಿ ಮೂರು ಚಮಚದಷ್ಟು ಹುಳಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನೀವು ಹುಳಿ ಎಷ್ಟು ಮಾಡ್ತೀರೋ ನೋಡ್ಕೊಂಡು ಹಾಕ್ಕೊಳ್ರಿ. ಮತ್ತು ಖಾರಕ್ಕೆ ಅಚ್ಚ ಖಾರದ ಪುಡಿ ಮೂರು ಚಮಚದಷ್ಟು ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಖಾರದ ಪುಡಿ, ಹಾಗಾಗಿ ಕಲರ್ ತುಂಬ ಚೆನ್ನಾಗಿದೆ, ಖಾರನೂ ಚೆನ್ನಾಗಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಸಣ್ಣದಾಗಿ ಚಟ್ನಿ ಥರ ರುಬ್ಕೋಬೇಕು. ಈಗ ಇದನ್ನು ರುಬ್ಕೊಂಬರ್ತೀನಿ ನೋಡಿರಿ. ಈ ರೀತಿಯಾಗಿ ಎಲ್ಲನೂ ಪೇಸ್ಟ್ ಮಾಡಿ ರೆಡಿ ಇಟ್ಕೋಬೇಕು. ಈಗ ಸೌತೆಕಾಯಿ ಬೆಂದಿದೆಯಾ ನೋಡೋಣಂತೆ. ತುಂಬ ಮೆತ್ತಗೆ ಬೇಯಿಸ್ಕೋಬಾರ್ದು, ಮೀಡಿಯಮ್ ಬೆಂದರೆ ಸಾಕು. ಮತ್ತು ಇದು ಹುಳಿ ಮಾಡುವಾಗ ಇನ್ನೊಂದಷ್ಟು ಕುದಿಯುತ್ತಲ್ಲ, ಸರಿ ಹೋಗುತ್ತೆ. ಈಗ ಇದಕ್ಕೆ ಬೆಂದಿರುವಂತಹ ಬೇಳೆ ಕಟ್ಟು ಎಲ್ಲನೂ ಸೇರಿಸ್ತಾ ಇದ್ದೀನಿ. ಮತ್ತು ರುಬ್ಬಿರುವಂತಹ ಮಸಾಲೆಯೂ ಸಹ ಹಾಕ್ತಾಯಿದ್ದೀನಿ. ಈ ರೀತಿ ಮಸಾಲೆ ರುಬ್ಬಿ ಹಾಕೋದ್ರಿಂದ ಹುಳಿ ತುಂಬ ರುಚಿ ಇರುತ್ತೆ. ಮತ್ತು ಇದು ಚಪಾತಿಗೂ ಅಷ್ಟೇ, ಅನ್ನಕ್ಕಂತೂ ಸೂಪರಾಗಿರುತ್ತೆ, ಮುದ್ದೆಗೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿರಿ ಸ್ನೇಹಿತರೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು, ಚೆನ್ನಾಗಿರುತ್ತೆ ರುಚಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಎರಡನ್ನೂ ತೊಳೆದು ಕೈಯಿಂದ ಮುರಿದು ಹಾಕ್ತಾಯಿದ್ದೀನಿ. ಮತ್ತು ಹುಳಿಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಿಂಡ್ತಾಯಿದ್ದೀನಿ. ಟೊಮೆಟೊನ ಒಂದು ಅರ್ಧ ಹಾಕಿದ್ದೆ, ಅದೇನು ಅಷ್ಟೊಂದು ಹುಳಿ ಇರೋದಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಈಗ ನೋಡಿರಿ, ಹುಳಿಗೆ ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲನೂ ಹಾಕಿ ಆಯಿತು. ಈಗ ಚೆನ್ನಾಗಿ ಕುದಿಸ್ಕೊಂಬಿಡೋಣಂತೆ. ಹುಳಿ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಟೇಸ್ಟ್ ಆಗುತ್ತೆ. ಸಾರು ಅಷ್ಟೇ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಇದು ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರುತ್ತೆ, ಯಾಕಂದರೆ ಕಾಯಿ ತುರಿ ಎಲ್ಲನೂ ರುಬ್ಬಿ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ತೀರಾ ಗಟ್ಟಿ ಆಯಿತು ಅಂದರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ರಿ, ನಾನೇನು ಹಾಕ್ತಾಯಿಲ್ಲ, ಸರಿ ಇದೆ ಅಂತ. ತಣ್ಣಗಾದ ಮೇಲೆ ಹುಳಿ ಮತ್ತೆ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ನೀವು ಮುದ್ದೆಗೆ ತಿನ್ನೋದಾದರೆ ಇನ್ನೊಂದು ಸ್ವಲ್ಪ ನೀರು ಮಾಡ್ಕೊಳ್ರಿ. ಅನ್ನಕ್ಕೆ ತಿನ್ನೋದಾದರೆ ಒಂದು ಸ್ವಲ್ಪ ಮಂದವಾಗಿರಲಿ, ಚೆನ್ನಾಗಿರುತ್ತೆ. ರುಚಿಯಾದಂತಹ ಮಂಗಳೂರು ಸೌತೆಕಾಯಿ ಹುಳಿ ತೋರಿಸ್ಕೊಟ್ಟೆ. ನೀವು ಎಲ್ಲ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಈ ಮಠಗಳಲ್ಲೆಲ್ಲ ಊಟ ಮಾಡಿದಾಗ ಯಾವ ಥರ ಫ್ಲೇವರ್ ಇರುತ್ತೋ ಹಾಗೆ ಇರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ. ಹೇಗೆ ಬಂತು ಅಂತ ತಿಳಿಸೋದು ಮಾತ್ರ ಮರಿಬೇಡ್ರಿ. ರುಚಿಯಾದಂತಹ ಮಂಗಳೂರು ಸೌತೆಕಾಯಿ ರುಬ್ಬಿ ಹಾಕಿರುವಂತಹ ಹುಳಿ. ನಿಮಗೇನಾದರೂ ಸಾರಿನ ಪುಡಿ, ಹುಳಿ ಪುಡಿ ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.